ರಾಘವಾಯ ಸ್ವಸ್ತಿ ಸ್ವಸ್ತಿ, ರಾವಣಾಯ ಸ್ವಸ್ತಿ. ಎಸ್ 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 ಇದು ಈ ಊರಿನ ಧರ್ಮಕರ್ತ ಅಗರ್ಭ ಶ್ರೀಮಂತ ಧರಣೇಂದ್ರ ಪೂಜಾರಿಯ ಜೀವನದ ಮೂಲ ತತ್ವ ತತ್ವ. ಈ ಧರಣೇಂದ್ರ ಇದ್ದಲ್ಲಿ ಕಾನೂನಿದೆ ಇದೆ. ಈ ಧರಣೇಂದ್ರ ಇದ್ದಲ್ಲಿ ತೀರ್ಪು ಇದೆ. ದೇವಲೋಕದ ರಾಜ ದೇವೇಂದ್ರನ ಕೈಯಲ್ಲಿ ಇಂದ್ರಾಸ್ತ್ರವಿದ್ದರೆ ವಿದ್ದರೆ ಈ ಭೂಲೋಕದ ರಾಜ ಈ ಧರಣೇಂದ್ರನ ಕೈಯಲ್ಲಿರೋದು ಕೈಯಲ್ಲಿರೋದು ಬಂದೂಕು ಎನ್ನುವ ಅಸ್ತ್ರ ಅಸ್ತ್ರ. ಬೆಂಕಿಯುಗುಳುವ ಈ ಅಸ್ತ್ರದಿಂದಲೇ ಆ ನನ್ನ ಪರಮ ವೈರಿ ಮಾರ್ಕಾಂಡೇಯ ಎಂಬ ಪರಮ ವೈರಿಯ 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 ವೈಭವದ ಬದುಕಿಗೆ ಇತಿಶ್ರೀ ಹಾಡದಿದ್ದರೆ ನಾನು ಹಠ ತೊಟ್ಟ ಹಠವಾದಿ ಧರಣೇಂದ್ರ ಪೂಜಾರಿಯೇ ಅಲ್ಲ ಅಲ್ಲ.